ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಪ್ರಸ್ಥಾನತ್ರಯಗಳಲ್ಲಿ ಭಗವದ್ಗೀತೆಯು ಒಂದು ಆಗಿರುವುದರಿಂದ ಉಪನಿಷತ್ತು ಸೂತ್ರಕ್ಕಿಂತಲೂ ಜನರಿಗೆ ಭಗವದ್ಗೀತೆಯು ಸುಲಭ ಸಾಧನವಾದ್ದರಿಂದ ಸಮಸ್ತ ಜನರು ಗೀತೆಯನ್ನು ಉಪನಿಷತ್ತಿನಂತೆ ಅದನ್ನು ಕೇಳಿ ಆನಂದ ಪಡುತ್ತಾರೆ. ಉಪನಿಷತ್ತುಗಳ ಸಾರವನ್ನೇ ಭಗವಂತ ಗೀತೆಯಲ್ಲಿ ನಿರೂಪಣೆ ಮಾಡಿರುವುದರಿಂದ ಭಗವದ್ಗೀತೆಯು ಓದಲು, ಕೇಳಲು, ಶ್ರವಣ ಮಾಡಲು ಅತ್ಯಂತ ಮಹತ್ವದ ಗ್ರಂಥವಾಗಿರುವುದರಿಂದ ಬಹುಜನರು ಅದನ್ನು ಅನುಸರಿಸುತ್ತಾರೆ. ಶಾಸ್ತ್ರಗಳಲ್ಲಿ ಒಂದು ಸುಂದರವಾದ ಮಾತನ್ನು ಹೇಳಿದ್ದಾರೆ. ಅದೇನೆಂದರೆ, ಮನುಷ್ಯನಿಗೆ ನೋಡುವ, ಕೇಳುವ ಇವೆರಡರಲ್ಲಿ ಮನುಷ್ಯನು ಕರ್ಣದಿಂದನೇ ಅನಂತ ವಿಷಯಗಳನ್ನು ಗ್ರಹಿಸುತ್ತಾನೆ. ಶಾಸ್ತ್ರಗಳು ಪಶುರ್ವೇತ್ತಿ ಫಣಿರ್ವೇತ್ತಿ ಗಾನರಸಂ, ಸಂಗೀತವನ್ನು ಮನುಷ್ಯರಷ್ಟೇ ಅಲ್ಲ ಪಶುಗಳು ಆಲಿಸಿ ಆನಂದ ಪಡುತ್ತವೆಂಬುದನ್ನು ನಾವು ಕೇಳಿದ್ದೇವೆ. ಆದ್ದರಿಂದ ಈ ಭಗವಂತನು ಭಕ್ತನಾದ ಅರ್ಜುನ್ ಉದ್ಧಾರ ಮಾಡಲಿಕ್ಕೆ ಈ ಧರ್ಮಶಾಸ್ತ್ರ ಮತ್ತು ಜ್ಞಾನಶಾಸ್ತ್ರ, ಯೋಗಶಾಸ್ತ್ರವನ್ನು ಸಂಗೀತದಲ್ಲಿ ಪರಮಾತ್ಮ ನಿರೂಪಣೆ ಮಾಡಿದ್ದಾನೆ. ಈ ಮನುಷ್ಯ ಸಂಗೀತ ಪ್ರೇಮಿಯಾಗಿರುವುದರಿಂದ ಸಂಗೀತವನ್ನು ಕೇಳ್ತಾನೆ. ಸಣ್ಣ ಮಕ್ಕಳು ಹಾಡು ಹಾಡಿದರೆ ಅಳುವಾಗ ಶಾಂತವಾಗುತ್ತವೆ. ಹಾಗೆ ಪ್ರಪಂಚ ಪ್ರತಿಯೊಬ್ಬ ಮನುಷ್ಯನು ದುಃಖಿತನಾಗಿರುವುದರಿಂದ ಅಧ್ಯಾತ್ಮವನ್ನು ಸಂಗೀತದ ದೊರೆಗೆ ಅವರ ನೀಡಿದರೆ ಅದು ಮತ್ತಿಷ್ಟು ಪ್ರಿಯವಾಗಿ ಲಾಭವಾಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಅದನ್ನು ಅರಿತ ನಮ್ಮ ಪೂಜ್ಯರಾದ ಶ್ರೀ ಶ್ರೀ ಮಂಜುನಾಥ ಭಾರತಿ ಮಹಾಸ್ವಾಮಿಗಳು ಈ ಅದ್ಭುತವಾದ ಕಾರ್ಯವನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತವನ್ನು ಹಲವಾರು ಗುರುಗಳಲ್ಲಿ ಅಭ್ಯಸಿಸಿ, ಅದರ ಜೊತೆಗೆ ಭಗವದ್ಗೀತೆಯನ್ನು ಕೂಡ ಅದರ ಸಾರ ಸಮರ್ಥವನ್ನು ಅಭ್ಯಸಿಸಿ, ಸಾಮಾನ್ಯ ಜನರಿಗೆ ಪ್ರವಚನ ಮೂಲಕವಾಗಿಯೂ ಅದರ ಜೊತೆಗೆ ಸಂಗೀತ ಮೂಲಕವಾಗಿಯೂ ಸಮಸ್ತ ಜನರಿಗೆ ಕಲ್ಯಾಣ ಆಗಲಿ ಅನ್ನುವಂಥ ಉದ್ದೇಶದಿಂದ ಅವರು ಈ ಯಾವ ಭಗವದ್ಗೀತೆಯನ್ನು ಸುಸ್ಫುಟವಾಗಿ, ಸುಂದರವಾಗಿ, ಕಿವಿಗೆ ರಮ್ಯವಾಗುವಂತೆ ಅದನ್ನು ಹಾಡಿ ಭಗವದ್ಗೀತೆಯನ್ನು ತಯಾರು ಮಾಡಿದ್ದಾರೆ. ಅದು ಮನಸ್ಸಿಗೆ ಆನಂದ ಕೊಡುತ್ತದೆ. ಯಾಕೆಂದರೆ ಸಂಗೀತವು ಎಂಥ ಮನುಷ್ಯನಿಗೂ ಕೂಡ ಅದು ತನ್ನ ಕಡೆಗೆ ಆಕರ್ಷಿಸುವುದರಿಂದ ಆ ಗೀತೆಯಲ್ಲಿ ಅವರು ಅತ್ಯಂತ ಅದ್ಭುತವಾದ ಮತ್ತು ಹಾಡುವಾಗ ಎಲ್ಲಿ ಯಾವ ಪದದಲ್ಲಿ ಯಾವ ಅಕ್ಷರಕ್ಕೆ ಎಷ್ಟು ಮಾತ್ರೆ ಅಧಿಕ ಕೊಡಬೇಕು ಅನ್ನುವಂಥದ್ದನ್ನು ಸಂಸ್ಕೃತ ಬಲ್ಲವರಾಗಿರುವುದರಿಂದ ಅದನ್ನು ಅರಿತು ಅಚ್ಚುಕಟ್ಟಾಗಿ ಅವರು ಹಾಡಿದ್ದಾರೆ. ಪರಮಾತ್ಮ ಸಂಗೀತಕ್ಕೂ ಒಲಿದಿರುತ್ತಾನೆ ಅನ್ನುವುದಕ್ಕೆ ಅನಂತ ಕಥೆಗಳು ನಾವು ಪುರಾಣದಲ್ಲಿ ಕೇಳ್ತಾ ಇದ್ದೇವೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲೈ ಭಾರತ, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾದಾಗಲೆಲ್ಲ ನಾನು ನನ್ನ ಸ್ವರೂಪವನ್ನೂ ರಚಿಸುತ್ತೇನೆ. ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗುತ್ತೇನೆ. ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಇದು ಭಕ್ತಿ, ಸಂಗೀತ ಕೂಡ ಒಂದು ಭಕ್ತಿ, ಆನಂದದಲ್ಲಿ ಹೊರಹೊಮ್ಮಿರ್ತಕ್ಕಂತಹ ವ್ಯಕ್ತಿಗಳು. ಗದ್ಯದಲ್ಲಿ ಮಾತಾಡುವುದಕ್ಕಿಂತಲೂ ಪದ್ಯದಲ್ಲಿ ಆಡುವಾಗ ಅದು ಆನಂದದಿಂದ ಹೊರಹೊಮ್ಮಿರ್ತಕ್ಕಂತಹ ವಿಷಯಗಳಾಗಿರುವುದರಿಂದ ಪೂಜ್ಯರು ಮನತುಂಬಿ ಭಾವ ತುಂಬಿ ಒಳ್ಳೆ ಅಕ್ಷರಗಳ ಯಾವ ತಾರತಮ್ಯವನ್ನು ಅರಿತು ಅದನ್ನು ಹಾಡಿ ಮುಗಿಸಿದ್ದಾರೆ. ತಾವು ಅದನ್ನು ಒಮ್ಮೆ ಕೇಳಿ ಆನಂದ ಪಡಬೇಕು. ಆ ಆನಂದಕ್ಕೆ ಯಾವ ಸೀಮೆ ಯಾವುದೂ ಇಲ್ಲ. ಅಂಥ ಅಸೀಮವಾದ ಆನಂದವನ್ನು ಕೊಡತಕ್ಕಂಥದ್ದು ಈ ಭಗವದ್ಗೀತೆಯನ್ನು. ಅದನ್ನು ನಾವು ಕೇಳಿ ಆನಂದ ಪಡಬೇಕು, ಸ್ವಾಮಿಗಳಿಗೆ ಧನ್ಯವಾದನ ಹೇಳಬೇಕು ಅಂತ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.